ರಾಕಿ ಭಾಯ್ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ Sandalwood ತಾರೆಯರು. ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ. ರಾಕಿ ಭಾಯ್ ಅಭಿಮಾನಿಗಳಿಗೆ ಸಂಭ್ರಮದ ಹಬ್ಬ. ಆದ್ರೆ ಇವತ್ತು ಸಡಗರ ಸಂಭ್ರಮ ಪಡೆದೇ ಇರೋಕೆ ಯಶ್ ಡಿಸೈಡ್ ಮಾಡಿದ್ದಾರೆ. ಎಸ್, ಯಶ್ ಅವರು ಇವತ್ತು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಿಲ್ಲ. ಕಾರಣ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಅಗಲಿಕೆ. ಅಂಬರೀಶ್ ಅವರು ಯಶ್ಗೆ ತಂದೆ ಸಮಾನರಾಗಿದ್ರು. ಅಂಬರೀಶ್ರನ್ನ ಕಳ್ಕೊಂಡ ನೋವಿನಲ್ಲಿ ಇದ್ದಾರೆ ಯಶ್. ಹಾಗಾಗಿ ತಮ್ಮ ಜನ್ಮ ದಿನಾಚರಣೆಗೆ ಬ್ರೇಕ್ ಹಾಕಿದ್ದಾರೆ. ಆದ್ರೂ ಕೂಡ ಯಶ್ಗೆ ಶುಭಾಶಯ ಕೋರೋವರ ಸಂಖ್ಯೆ ಮಾತ್ರ ಕಮ್ಮಿಯಾಗಿಲ್ಲ. Social Media ದಲ್ಲಂತೂ ಯಶ್ಗೆ ಶುಭಾಶಯಗಳ ಮಹಾಪೂರ್ವೇ ಹರಿದು ಬರ್ತಾ ಇದೆ. ನಟ ಮನೋರಂಜನ್, ನಿರ್ದೇಶಕ ಪವನ್ ಒಡೆಯರ್, ಸಂತೋಷ್ ಆನಂದ್ರಾಮ್ ಸೇರಿದಂತೆ ಹಲವರು Twitter ಮೂಲಕ ಯಶ್ಗೆ ಶುಭಾಶಯ ಸಂದೇಶವನ್ನ ಕಳಿಸಿದ್ದಾರೆ. ಸೊ ಯಶ್ Birthday ಗೆ ಯಾವೆಲ್ಲ Sandalwood ತಾರೆಯರು ವಿಶ್ ಮಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ. ಹುಟ್ಟುಹಬ್ಬದ ಶುಭಾಶಯಗಳು ಯಶ್, ನಿಮಗೆ ಆರೋಗ್ಯ ಮತ್ತೆ ಸಂತಸವನ್ನ ಆ ದೇವರು ಕೊಡ್ಲಿ ಅಂತ ಕನಸಿನ ರಾಣಿ ಮಾಲಾ ಶ್ರೀರಾಮು ಟ್ವೀಟ್ ಮಾಡಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಮತ್ತೊಂದು ರಾಕಿಂಗ್ ವರ್ಷ ನಿಮ್ಮದಾಗ್ಲಿ ಅಂತ ಕೆಜಿಎಫ್ ಸಿನಿಮಾದ ನಾಯಕಿ ಶ್ರೀನಿಧಿ ಶೆಟ್ಟಿ ಟ್ವೀಟ್ ಮಾಡಿದ್ದಾರೆ. ಇನ್ನು ಯಶ್ ಅವರ Birthday ಗೆ ವಿಜಯ್ ಕಿರಗಂದೂರ್ ಅವರು ಕೂಡ ವಿಶ್ ಮಾಡಿದ್ದಾರೆ. ನಮ್ಮ ಕೆಜಿಎಫ್ ನ ರಾಕಿ ಭಾಯ್ ರಾಕಿಂಗ್ ಸ್ಟಾರ್ ಯಶ್ಗೆ ಹಾರ್ದಿಕ ಶುಭಾಶಯಗಳು, ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂತೆ ಎಲ್ಲಾ ರಂಗಗಳಲ್ಲೂ ನಿಮ್ಮ ಮುಂದಿನ ಕೆಲ್ಸಗಳಲ್ಲೂ ಯಶಸ್ಸು ನಿಮ್ಮದಾಗ್ಲಿ ಅಂತ ಹಾರೈಸ್ತೀನಿ ಅಂತ ನಿರ್ಮಾಪಕ ವಿಜಯ್ ಕಿರಗಂದೂರ್ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನು ನಮ್ಮ ನೆಚ್ಚಿನ ರಾಕಿಂಗ್ ಸ್ಟಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಚಿತ್ರದ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಟ್ವೀಟ್ ಮಾಡಿದ್ದಾರೆ. ಯಶ್ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು, ಹೆಚ್ಚು ಹೆಚ್ಚು ಯಶಸ್ವಿ ವರ್ಷಗಳು ನಿಮ್ಮದಾಗ್ಲಿ ಅಂತ ನಿರ್ದೇಶಕ ಪವನ್ ಒಡೆಯರ್ ಅವರು ಟ್ವೀಟ್ ಮಾಡಿದ್ದಾರೆ. ಹ್ಯಾಪಿ ಹ್ಯಾಪಿ Birthday ಯಶ್, 10 ವರ್ಷಗಳಿಂದ ನಿಮ್ಮನ್ನ ನಾನು ಬಲ್ಲೆ, ಆಗ ಹೇಗಿದ್ರು ಈಗ್ಲೂ ಕೂಡ ಹಾಗೇ ಇದ್ದೀರಾ, ಒಂದ್ ಸ್ವಲ್ಪನೂ ಬದಲಾಗಿಲ್ಲ. ಯಶಸ್ಸು ಗಳಿಸಬೇಕು ಅನ್ನೋ ಛಲ ನಿಮ್ಮನ್ನ ದೊಡ್ಡ ಸೂಪರ್ ಸ್ಟಾರ್ ಆಗಿ ಮಾಡಿದೆ ಅಂತ ಮನೋರಂಜನ್ ರವಿಚಂದ್ರನ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದ ಮಾಸ್ಟರ್ ಪೀಸ್, ಒಂದು ಆನಿಯನ್ನ ಹೊಡೆಯೋ ಗಜಕೇಸರಿ, ಎದೆಯಲ್ಲಿ ಕಲ್ಲಿಟ್ಕೊಂಡು ದುನಿಯಾ ಬೇಕು ಅಂತಿರೋ ರಾಕಿ ಭಾಯ್ ಯಶ್ಗೆ ಹುಟ್ಟುಹಬ್ಬದ ಶುಭಾಶಯಗಳು, ಸದಾ ಯಶಸ್ವಿಯಾಗಿರಿ ಅಂತ ನಿರ್ದೇಶಕ ಸಿಂಪಲ್ ಸುನಿ ಟ್ವೀಟ್ ಮಾಡಿದ್ದಾರೆ. ಯಶ್ ಅವರ Birthday ಗೆ ರಶ್ಮಿಕಾ ಮಂದಣ್ಣ ಅವರು ಕೂಡ ವಿಶ್ ಮಾಡಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಯಶ್ ಸರ್ ಅಂತ ರಶ್ಮಿಕಾ ಮಂದಣ್ಣ ಟ್ವೀಟ್ ಮಾಡಿದ್ದಾರೆ. ಹೀಗೆ ಯಶ್ ಅವರ Birthday ಗೆ Sandalwood ತಾರೆಯರು, ಅಭಿಮಾನಿಗಳು ಪ್ರತಿಯೊಬ್ರು ಕೂಡ ವಿಶ್ ಮಾಡ್ತಿದ್ದಾರೆ.